ಸ್ನೇಹಿತರೆ, ಇದು Ankalagi ಜಾತ್ರೆಯ ಮೂರನೇ ದಿನ ಇದು. ಇಲ್ಲಿ ಎಲ್ಲ ರೈತರು ಮುಂಜಾನೆ ಸಮಯದೊಳಗೆ ತಮ್ಮ ತಮ್ಮ ಸಿದ್ಧತೆ ಒಳಗೆ ತೊಡ್ಕೊಂಡಾರ. ನಾವಿಲ್ಲಿ ಕಾಣ್ಬೋದು ಅವ್ರ ಸಿದ್ಧತೆಯನ್ನು. ಒಂದು ಗುಡಾರ, ಅದರೊಳಗೆ ಬಂಡಿ, ಅದರ ಜೊತೆ ಅವ್ರ ಮಕ್ಕಳು ಎಲ್ಲ ಖುಷಿಯಿಂದ ಈ ಜಾತ್ರೆ ಒಳಗೆ ಅವ್ರು ಪಾಲ್ಗೊಂಡಾರ. ಹಂಗೆ ತಮ್ಮ ಎತ್ತುಗಳನ್ನು ಸಿದ್ಧ ಮಾಡ್ಕೊಂಡಾರ. ಅಣ್ಣ, ಯಾವ್ರಿಂದ ಬಂದ್ರಿ?
ಮುರ್ಕಿ ಬಾಯಿಂದ ರೀ.
ಎಲ್ಲಿಂದ ರೀ ಅಣ್ಣ?
ಮುರ್ಕಿ ಬಾಯಿ ರೀ.
ಮುರ್ಕಿ ಬಾವಿ ರೀ.
ಹ್ಞೂ ರೀ.
ಯಾವ ತಾಲೂಕು ರೀ ಅಣ್ಣ ಅದು?
ಬೈಲಹೊಂಗಲ ತಾಲೂಕು.
ಬೈಲಹೊಂಗಲ ತಾಲೂಕು ರೀ. ಎಷ್ಟು 2 ದಿನ ಆತೇನು ರೀ ನೀವು ಬಂದ?
ಹಾಂ, 2 ದಿವಸ ಆತು ರೀ.
ಮೊನ್ನೆ ಬಂದಂಗೆ ಆಯ್ತು ರೀ.
ಬಂದೆ.
ಹಾಂ, ತಮ್ಮ ಹೆಸರು ಅಣ್ಣ?
ಈರಪ್ಪ ರೀ.
ಈರಪ್ಪ ರೀ. ಹಾಂ ರೀ. ಇವು ಹೆಂಗದವ್ರಿ ಬಾಯಾಗ?
ಬಾಯಾಗ ಆರ್ಲಿ ಮುಗಿದು ಬಂದವ್ರಿ.
ಆರಲ್ಲ ರೀ.
ಹಾಂ,
ಹಾಂ ಹಾಂ, ಎರಡು ಜೋಡಿ ಅದಾವೆ ರೀ.
ಜೋಡನ
ಈಜು ಕಡೆದು ಆಯ್ತೈತೇನು ರೀ ಅದು?
ಏ ಸ್ವಲ್ಪ ರೀ.
ಸ್ವಲ್ಪ ರೀ. ಇದೇ ಗೋನ್ ಹಾಕಿತ್ತಲ್ಲ ರೀ.
ಹ್ಞೂ,
ಹಾಂ, ಮತ್ತು ಜಗ್ಯಾಡುವಂಗೂ ಕಾಣ್ತೈತೆ ರೀ.
ಫುಲ್ ಜಿಗೆ ಚಲೋ ಅದಾವ ರೀ.
ನಿಲ್ಲುದು ನೋಡ್ರಲ್ಲ ಅದ.
ಹ್ಞೂ, ಕಿಮ್ಮತ್ತು ರೀ 80ಕ್ಕೆ ಮಾರಿದಾವ ನೋಡ್ರಿ.
ಕಿಮ್ಮತ್ತು ಏನು ಹೇಳಿರಣ್ಣ ಇವಕ್ಕೆ? ಮಾರ್ಯಾವ್ರಿ ಈಗ?
ಮಾರಿದವ್ರಿಗೆ 80,000.
ಎಷ್ಟಕ್ಕೆ ರೀ? 80,000ಕ್ಕೆ ರೀ. ಯಾವ್ರವ್ರು ತೊಂದ್ರಿ ಅಣ್ಣ?
ಇವನ್ನ ಅವ್ರು ಯಾವ ವ್ಯಾಪಾರಿಗಾರ ತೊಗೊಂಡಾರ.
ವ್ಯಾಪಾರಿಗೆ ಯಾರು ತೊಂದ್ರೆ? ಹಾಂ ಹಾಂ, ವ್ಯಾಪಾರ ಆಗೈತೆ ರೀ ಈಗ.
ಆಗೈತೆ ರೀ.
ಹಾಂ, ತಮ್ಮ ಮೊಬೈಲ್ ನಂಬರ್ ರೀ?
ನಮ್ದು ರೀ
ಹಾಂ ರೀ. ಹಾಂ ರೀ. 6360642899. ಆಯ್ತು ಆಯ್ತು ರೀ. ಅಣ್ಣ, ಎಲ್ಲಿಂದ ಬಂದ್ರಿ?
ನೋಡಿ ಮಲ್ಲಾಪುರಿಂದ.
ಹೌದ್ರಿ, ಈಗ ಎದ್ದಂಗೆ ಕಾಣ್ತೈತ್ರಿ.
ಹ್ಞೂ ರೀ.
ಹಾಂ ಹಾಂ, ಮತ್ತು ಹೊರಗೊಳ್ದೆಲ್ಲ ಮೇಯತ್ತು ತೊಳೆದು ಕಟ್ಟೀರಿ.
ನೋಡಿ.
ಹಾಂ ಹಾಂ, ಮಲ್ಲಾಪುರ ಅಂದ್ರೆ ಯಾವ್ದು ರೀ? ಗೋಕಾಕ್ ಮಲ್ಲಾಪುರ?
ಯಾವ ಮಲ್ಲಾಪುರ, ಗೋಕಾಕ್ ತಾಲೂಕು.
ಗೋಕಾಕ್ ತಾಲೂಕು ಇಲ್ಲೇ ಅಲ್ಲ, ಇದು ಅಂಕಲಿ ಪಕ್ಕಕ್ಕೆ ಐತ್ರಿ. ಹ್ಞೂ ಹ್ಞೂ, ಸ್ವಲ್ಪ ಹೇಳ್ರಲ್ಲ ನಾವು ಊರುಗಳ್ದಟ್ ಹೇಳಕ್ಕಿರ. ಇವು 2 ತಿಂಗಳ ಕರ ಅದಾವ್ರಿ ಇವು?
ಹ್ಞೂ, ಇವ್ರು 5 ತಿಂಗಳು ಅದಾವ ರೀ.
5 ತಿಂಗಳದು ರೀ.
ಹ್ಞೂ, ಹಾಂ, ಎಲ್ಲ ಬರೋಬ್ಬರ್ದಾವ ರೀ.
ಸುಳಿ ಅಥವಾ ಎಲ್ಲ ಬರೋಬ್ಬರ ಅದಾವ್ರಿ? ಕಿಮ್ಮತ್ತು ಏನು ಹೇಳಿರಿ ಇವಕ್ಕೆ? ಮುಂದೆ ಸರಿ ಅಣ್ಣ ಕಡೆ.
ಇವಾಗ ರೀ ಇವಕ್ಕೆ 30,000 ಹೇಳಿದ್ವಿ ರೀ.
ಹಾಂ ರೀ. 30,000 ರೀ.
ಹ್ಞೂ, ಹಾಂ, ಏನು 25 ಬಂದು ಕೊಡೋದು ರೀ.
ಕೊಡೋದ್ರಿ? 25ರ ಮುಂದೆ ಬಂದ್ರೆ ಕೊಡ್ತೀರಿ.
ಹ್ಞೂ,
ಹಾಂ ಹಾಂ, ಏನು 20ರ ಎಡಬಲ ಕೊಡ್ತೀರೋ?
ಹ್ಞೂ ರೀ.
20ರ ಒಳಗೆ ಏನಿಲ್ಲ?
ಇಲ್ಲ ಇಲ್ಲ ರೀ.
ಇಲ್ಲ ರೀ. ಆಮೇಲೆ ಇವು ಎಷ್ಟು ತಿಂಗಳದ್ದು ಅದಾವ ರೀ?
ಇವ 1.5 ವರ್ಷದ್ದು ರೀ.
ಈ ಕಡೆ ಬರ್ರಿ, ಇಲ್ಲಿ ಬರ್ರಿ, ಆ ಕಡೆ ಬರ್ರಲ್ಲ. 1.5 ವರ್ಷದ್ದು ರೀ.
ಹಾಂ,
ಹಾಂ ಹಾಂ,
ಇವ ದೀಡ್ ವರ್ಷ, ದೀಡ್ ವರ್ಷ.
ಇವು ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೆ 75 ರೀ.
70,000.
75,000 ರೀ.
ಹಾಂ, ನಮ್ದು ಬಸವಂತ ಹಿರೇಮಠ ರೀ, ಮನಾರಿ.
ಹಾಂ ಹಾಂ, ತಮ್ಮ ಹೆಸರು ರೀ? ಅಪ್ಗೊಳ್ ರೀ?
ಹಾಂ
ಅಪ್ಗೊಳ.
ಹಾಂ, ಮಲ್ಲಾಪುರ.
ಹಾಂ, ನೀವು ಮಲ್ಲಾಪುರದವ್ರ ರೀ. ಹಾಂ, ಕೊಡೋದು ಎಷ್ಟು ರೀ ಇವನ್ನ?
ಇವ ಕೊಡೋದು ರೀ 65 ಬಂದ್ರೆ ಕೊಡೋದು.
65 ಬಂದ್ರೆ ಕೊಡ್ತೀರಿ.
ಹಾಂ
ಹಾಂ ಹಾಂ, ಈಗ ಮತ್ತು 2 ದಿನ ಕೇಳಿ ಹೋಗಿರ್ಬೇಕಲ್ಲ ರೀ.
ಹಾಂ.
ಹಾಂ, ಕೇಳ್ಯಾರ.
ಎಲ್ಲಿ ತನಕ ಕೇಳ್ಯಾರ ರೀ?
ಈಗ ಅವರು ಸದ್ಯಕ್ಕೆ 64 ರೂಪಾಯಿ ಕೇಳ್ತಾರೆ, ನಾವು 65 ಬಂದ್ರೆ ಕೊಡ್ಬೇಕಂತ.
ಫಿಕ್ಸ್ ಇದೀರಿ ನೀವು?
ಹಾಂ
ಹಾಂ ಹಾಂ ಹಾಂ, 1000 64ರ ತನಕ ಬಂದ್ರೆ ಕೊಟ್ಟಿಲ್ಲ, 65 ಬಂದ್ರೂ ಕೊಡೋರಿ.
ಹಾಂ ಸರ್, ಹಾಂ, 65 ಬಂದ್ರೆ ಕೊಡ್ತೀವಿ.
ಮೊಬೈಲ್ ನಂಬರ್ ರೀ?
88 ರೀ, 61 38 48 43.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಓಕೆ.
ಸರಿ.
ಎಲ್ಲಿಂದ ಬಂದ್ರಣ್ಣ?
ನಾ ಹಣ್ಣಿಕೇರಿಯಿಂದ ಬಂದವ್ರಿ.
ಹೊನ್ನಿಕೇರಿ ರೀ?
ಹಣ್ಣಿಕೇರಿ ರೀ.
ಹನ್ನಿಕೇರಿ ಎಲ್ಲಿ ಬಂತ್ರಿ ಅದು?
ಈ ಬೈಲಹೊಂಗಲ ತಾಲೂಕು ರೀ.
ಬೈಲಹೊಂಗಲ ತಾಲೂಕು ರೀ.
ಹಾಂ ರೀ.
ಹಾಂ ಹಾಂ. ಎಷ್ಟು ಒಂದೇ ಜೋಡ ತಂದಿರಿ?
ಹಾಂ, ಒಂದೇ ಜೋರು ಮೂರು ಅದಾವ ರೀ, ಅಲ್ಲಿ ಒಂದು ಐತ್ರಿ ಒಂಟಿಗೆ.
ತಮ್ಮ ಇದು ಒಂದರಲ್ಲ ಒಂಟಿಗೆ?
ಹಾಂ ರೀ.
ಹಾಂ ಹಾಂ. ತಮ್ಮ ಹೆಸರು ರೀ?
ನಮ್ಮ ಹೆಸರು ಸುನೀಲ್ ರೀ, ಜೋಳದ ರೀ.
ಸುನೀಲ್ ರೀ. ಹ್ಞೂ. ಇವು ಹೆಂಗದವ್ರಿ? ಎಷ್ಟು ತಿಂಗಳದ್ದು ಇವು?
ಇವು 1.5 ವರ್ಷದ್ದು ಅದಾವ ರೀ.
1.5 ವರ್ಷದ್ದು.
ಹಾಂ, ಇನ್ನೂ ಇಲ್ಲ ರೀ.
ಇನ್ನೂ ಹಲ್ಲು ಹಚ್ಚಿಲ್ಲ ರೀ? ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೆ 75 ಹೇಳ್ತಾವ್ರಿ.
75,000 ರೀ. ಕೊಡೋದ್ರಿ?
ಕೊಡೋದು 70 ಬಂದ್ರೆ ಕೊಡ್ತಾವ್ರಿ.
70 ಬಂದ್ರೆ ಕೊಡ್ತೀರಿ.
ಹಾಂ, ಇಲ್ಲ ರೀ.
70ರ ಒಳಗೆ ಏನಿಲ್ಲ. ಹಾಂ ಹಾಂ. ಮೊಬೈಲ್ ನಂಬರ್ ಅಷ್ಟು ಹೇಳೋಣ.
70 26 42 60 75.
70 26 42 60 75. ಬರಲಿ ಇಲ್ಲೇಟ್ ಚಂದ ಮಲಗೈತ್ರಲ್ಲ ಅಣ್ಣ. ಇದಕ್ಕೇನು ಹೇಳಿರಿ ಕಿಮ್ಮತ್ತ?
ಇದಕ್ಕೆ 45 ಹೇಳ್ತಾವ್ರಿ.
45,000 ರೀ. ಹಾಂ ಹಾಂ.
ಸರಿ.
ಆಯ್ತೈತ್ರಿ?
ಇಲ್ರಿ, ಮಲ್ ತೋರಿ.
ಹಾಂ ಹಾಂ ಹಾಂ. ಹೌದ್ರಿ. ಇದ್ರ ಜೋಡಿ ಐತ್ರಿ?
ಇದು ಒಂದೇ ಐತ್ರಿ, ಒಂಟಿಗೆ ಐತ್ರಿ.
ಓ, ತರದ ಒಂದ ತಂದಿರಿ ನೀವು.
ಹಾಂ,
ಹಾಂ ಹಾಂ. ಮತ್ತು ಎಷ್ಟು ತಿಂಗಳದ್ರಿ ಇದು?
ಇದು 1.5 ವರ್ಷದ ಇರ್ಬೇಕು.
1.5 ವರ್ಷದ್ದು ಇರ್ಬೋದು.
ಹಾಂ
ಹಾಂ ಹಾಂ. ಹುಡ್ಯಾಡ್ಯಾರಿ ಕೊಳಗಟ್ಟೇರಿ ಮೂರು ರೀ.
ಹಾಂ, ಎಲ್ಲ ಚಕಡಿ ಎಲ್ಲ ಹುಡಿಯೋ ಕುಂಟಿ. ಹಾಂ ರೀ.
ಹಾಂ. ಇದು ಅಲ್ಲಿ ಎರಡು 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 ಹತ್ರ ಒಳಗೆ ಒಂದು ಒಂದ್ರ ಜೋಡಿ ಉಡ್ತೀರೇನು ರೀ?
ಹಾಂ ರೀ, ಎರಡು ಒಂದ್ರ ಒಂದ್ರ ಮಾಡ್ಕೊಡ್ತಾವ್ರಿ.
ಹಾಂ. ಇದು ಎಡಕ್ಕೈತ್ರ ಬಲಕ್ಕೈತ?
ಇದು ಎರಡು ಕಡೆ ಹೋಗ್ತದ್ರಿ.
ಎರಡು ಕಡೆ ಹೋಕೈತ್ರಿ.
ಹಾಂ,
ಹಾಂ ಹಾಂ. ಎಲ್ಲಿ ತನಕ ಬಂದ್ರೆ ಕೊಡ್ತೀರಿ ಇದನ್ನ?
ಇದು 35 ತನಕ ಬಂದು ಕೊಡ್ತಾವ್ರಿ.
35 ಬಂದ್ರೆ ಕೊಡ್ತೀರಿ. ಇವ್ರು ಯಾರ ಪಾಪ ಏನ್ರಿ ಏನು ಕಾಕನು ಅಲ್ಲಿ ಕುಂತಾರ?
ಅವ್ರ ನಮ್ಮ ಅಪ್ಪ ತೋರಿ.
ಹಾಂ ಹಾಂ ಹಾಂ. ಬರೋಬ್ಬರ
ರೀ.
ಬಿಡ್ರಿ ಅಣ್ಣ. ಎಲ್ಲಿಂದ ಬಂದ್ರಿ ಅಣ್ಣ?
ಹನಿಕೇರಿಂದ.
ಹನ್ನಿಕೇರಿ ಏನ ರೀ ನಿಮ್ಮದು ರೀ? ಎಷ್ಟು ಒಂದು ಜೋಡ ಒಂದು ಸಿಂಗಲ್ ಐತೇನು ರೀ?
ಎರಡು ಅದ. ಹಾಂ ರೀ, ಸಿಂಗಲ್.
ಹಾಂ ಹಾಂ. ಇವು ಎಷ್ಟು ತಿಂಗಳದು ಕರ ಅದಾವ ರೀ?
ಇವ್ರಿ 2.5 ವರ್ಷದ್ದು ಅದಾರ.
2.5 ವರ್ಷದ್ದು. ಹಲ್ಲು ಹಚ್ಚಾವ್ರಿ?
ಇನ್ನೂ ಅಲ್ಲ ಐತಲ್ಲ.
ಇಲ್ರಿ. ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ಯಾರಿ ಇವಕ್ಕೆ?
ಇವಕ್ಕೆ ದೀಡ್ ಹೇಳಿದೆವ್ರಿ.
1.5 ಲಕ್ಷ ರೀ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡವ್ರಿ?
1.30 ಅದು ಬಂದ್ರೆ ಕೊಡ್ತೇವ್ರಿ.
1.30 ಬಂದ್ರೆ ಕೊಡ್ತೀರಿ.
ಹಾಂ.
ತಮ್ಮ ಹೆಸ್ರು ರೀ?
ವಿಠಲ್ ರೀ.
ವಿಠಲ್ ರೀ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ ಅಣ್ಣ.
63 60 89 73 11 11.
63 60 89 73 11.
ಹ್ಞೂ ಸರಿ.
ಹಾಂ ಹಾಂ. ಹುಡ್ಯಾಡ್ಯಾರ ಎಲ್ಲ ರೀ?
ಹೊಡೈಡ್ಯಾರ.
ಮಟ್ಟೆ ಕೆಲಸ ಏನಿಲ್ಲ?
ಮಟ್ಯದೇನಲ್ಲ ರೀ.
ಏನಿಲ್ಲ ರೀ. ಚಕಡಿ ಅದು ಇದೆಲ್ಲ ಹುಡ್ಯಾರಿ.
ಚಕಡಿ ಎಡಿಕುಂಟಿ ಇಷ್ಟ.
ಹಾಂ ಹಾಂ. ಬರಲಿ ಅಲ್ಲಿ ಎಷ್ಟು ಇದು ಒಂಟಿಗೆ ಐತೇನು ರೀ?
ಮಂಡಿಗೆ ಐತ್ರಿ.
ಆಯ್ತೈತ್ರಿ ಅದು?
ಅದು ಅವ ಇಲ್ಲೇ ಹೋಗಿದಾನ ರೀ ಬೇರೆ ಕಡೆ.
ಹಾಂ ಹಾಂ. ನಿಲ್ರಿ ಬನ್ನಿ. ಇದ್ರ ಜೋಡಿದ ಕೊಟ್ಟೆ ರೀ?
ಈ ರೋಡಿಯದ ಕುಟ್ಟಿದಾನ ರೀ ಅವ.
ಹಾಂ ಹಾಂ. ಇದು ಹೆಂಗೈತ್ರಿ ಬ್ಯಾಗ?
ಇದು ರೀ ಅರಲ್ಲಿ ಐತ್ರಿ ಅದು.
ಆರಲ್ಲ ರೀ.
ಹಾಂ.
ಒಂಚೂರು ಈ ಕಡೆ ಬರ್ರಿ. ಅಲ್ರಿ, ಆ ಕಡೆ ಹೋರಿ ಕಡೆ ಆಯ್ತೈತೇನು ರೀ? ದೂರ ಏನಿಲ್ಲ ರೀ. ಆರಲ್ಲಿ. ಕಿಮ್ಮತ್ತು ಏನು ಹೇಳ್ಯಾರ ರೀ?
ಕಿಮ್ಮತ್ತು ರೀ 65.
ಕೊಡೋದು ರೀ?
50 ಬಂದ್ರೆ ಬಿಡ್ಬೇಕು.
50 ಬಂದ್ರೆ ಕೊಡ್ತೀರಿ. ಬರೋಬ್ಬರ. ಹನ್ನಿಗೇರಿ ಅಂದಿರಲ್ಲ?
ಹನ್ನಿಕೇರಿ.
ಹನ್ನಿಕೇರಿ. ಓಕೆ.
ನಿಲ್ರಿ ನಿಲ್ರಿ. ಎಲ್ಲಿಂದ ಬಂದ್ರಣ್ಣ?
ಮುರ್ಕಿಬಾಯಿಂದ ರೀ.
ಮುರ್ಕಿ ಬಾವಿ ರೀ.
ಮುರ್ಕಿಬಾವಿ ನೇಸರಿ ಬಾಜುಕ.
ಬೈಲಹೊಂಗಲ ತಾಲೂಕಲ್ಲ?
ಹಾಂ ರೀ.
ಬೈಲಹೊಂಗಲ ತಾಲೂಕಲ್ಲ?
ಹಾಂ, ಬೈಲಹೊಂಗಲ ತಾಲೂಕು ಮುರ್ಕಿಬಾಯಿ ರೀ.
ಹಾಂ ಹಾಂ. ತಮ್ಮ ಹೆಸ್ರು ರೀ?
ನಮ್ಮ ಹೆಸರು ರವಿ ಗಿರಿಯಾಲ್ ಅಂತ ಹೇಳ್ರಿ.
ರವಿ ಅಣ್ಣ ರೀ.
ಹಾಂ, ಇವರು ಅಡಿಯಪ್ಪ ರಾಜಂಟಿ ಅವ್ರು ಹೊರಗೊಳ್ರಿ ಇವ್ರು.
ಯಾರು ರೀ?
ಅಡಿಯಪ್ಪ ರಾಜಿಂಗಡ್ಡಿ.
ಅಡಿಯಪ್ಪ ರಾಜನ್ ಕಟ್ಟೆ ರೀ.
ಹಾಂ ರೀ.
ಒಂದೇ ಜೋಡ ತಂದರಿ?
ಹಾಂ, ಒಂದು ಜೋಡ, ಒಂದು ಮೂರು ಜೋಡ ಬಂದವ್ರಿ.
ಮೂರು ಜೋಡ್ ಬಂದವ್ರಿ. ಹಾಂ ಹಾಂ. ಇವು ಹೆಂಗದವ್ರಿ ಬ್ಯಾಗ್?
ಇವು ಬಾಯಾಗ ಆರಲ್ಲಿ ಅದಾವ್ರಿ.
ಬಾಯ್ ಮಾಡ್ಯಾವ್ರಿ? ಹಾಂ, ಬರ್ಲಿ ಆ ಕಡೆ ಬರ್ರಿ.
ಬಾಯ್ ಮಾಡಿದವ್ರಿ.
ಆಯ್ತು, ಬಾಯ್ ಮಾಡಿ ಹೇಳಿ, ಬಾಯ್ ಮಾಡಿ.
ಬಾಯ್ ಮಾಡಿದವ್ರು, ಬಾಯ್ ಮಾಡಿದವ್ರಿ.
ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು 1.10.
1,10,000 ರೀ.
ಹ್ಞೂ.
ಕೊಡೋದ್ರಿ?
ಏನು ಕೊಡೋದಿಲ್ಲ ರೀ, ಜಾತ್ರೆ ಮಾಡಕ್ಕೆ ಬಂದ ಹಂಗಾರೆ.
ಹೌದ್ರಿ?
ಹ್ಞೂ.
ಹಾಂ ಹಾಂ. ಮನಿವೇನು ರೀ?
ಮನ್ಯಾನ ರೊಟ್ಟ ರೀ.
ಹಾಂ, ಹೈದುಲ್ ರೀ.
ಹಾಂ, ಏನು ಹಾಯ್ದಲ್ರಿ, ಎಲ್ಲ ಫುಲ್ ಸಮಾಧಾನ ಎಲ್ಲ.
ಮತ್ತು ನೋಡ್ರಿ ಹೈವಂಗೆ ಅನ್ನಿಸ್ತಾವ.
ಇಲ್ಲ ಇಲ್ಲ, ಏನೆಲ್ಲ ನೋಡ್ರಲ್ಲ.
ಕಿಲಾರಿ ಏನಾರಲ್ಲ ಇವು?
ಹಾಂ, ಕೆಲ್ಲಾರಿನ ರೀ.
ಕಿಲಾರಿ ಏನಾರ.
ಹ್ಞೂ.
ಇದು ಈ ಕಲರ್ ಕಡಿತಾನ ಉಳಿತೈತೇನು ರೀ ಅವಕ್ಕ?
ಹಾಂ, ಈ ಕಲರ್ ಕಟ್ತಾನೆ ಉಳಿತದೆ.
ಏನು ಹೋಕೈತ್ರ?
ಈ ಕಲರ್ ಹೋಗಲ್ರಿ ಇದು.
ಕಡಿತಾನ ರೀ.
ಹ್ಞೂ.
ಹಾಂ ಹಾಂ. ತಮ್ಮ ಮೊಬೈಲ್ ನಂಬರ್ ರೀ?
ರೂಮಲ್ 87 488 311 87.
8748831187. ಹಾಂ, ಇವನೇ ನೀವು ಮಾರಾಕ ತಂದಿಲ್ಲ ರೀ?
ನೀವು ಮಾರಕ್ ತಂದಲ್ಲ, ಜಾತ್ರೆ ಮಾಡಾಕ್ಲಾರೆ, ಮಾರಾಕ ಮಾರಲ್ರಿ ಅವ್ನು.
ಹಾಂ, ಜಾತ್ರೆ ಮಾಡಕ್ಕೆ ಬಂದ್ರಿ.
ಇವು ಮನ್ಯಾಗರವರು.
ಹಾಂ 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 ಹಾಂ, ಬರೋಬ್ಬರ, ಚಂದ ಅದಾವ ರೀ.
ಆಚೆ ಕಡೆ ಹಗ್ಗ ಹೋಗ, ಆಚೆ ಕಡೆ ಸೆಂಟ್ರ್ ಹೋಗ ಆಚೆ ಕಡೆ.
ಸ್ವಲ್ಪ ಈ ಕಡೆ ಹೊಡ್ರಿ ಅನ್ನೋ ರೀ. ಎತ್ತಲ್ರಿ?
ಹಾಂ, ಎತ್ಕೊಳ್ರಿ ಅವೆಲ್ಲ.
ಹಾಂ ಹಾಂ. ಇವನು ಇವ್ರು ಮಾರಾಕ ತಂದಿಲ್ಲ, ಮುರ್ಕಿ ಬಾವಿಯಿಂದ ಇಲ್ಲಿ ಜಾತ್ರೆಗೆ ಅಂತೇಳಿ ಬಂದಾರು. ಹಂಗೆ ಈ ಎತ್ತುಗಳನ್ನ ಪ್ರದರ್ಶನಕ್ಕೆ ಇಟ್ಟಾರ ಇವರು ಮುರ್ಕಿ ಬಾವಿ ರೈತರು. ಇಲ್ಲಿ ಒಂದು ಜೋಡ ಜಬರ್ದಸ್ತ್ ಹೋರಿಗಳು ಅದಾವ. ಡರ್ಕಿ ಕೇಳಿ ಡರ್ಕಿ ಹೊಡ್ಯಾತಾವ. ಅವತ್ರದ್ದು ಮಾಹಿತಿ ಸ್ವಲ್ಪ ಕೇಳಿ ತಿಳ್ಕೊಳ್ಳೋಣ. ಯಾವ್ರಿಂದ ಬಂದಿರಿ ಕಾಕ?
ಹನ್ನಿಕೇರಿ ರೀ.
ನಿಮ್ಮದು ಹನ್ನಿಕೇರಿ ಅನ್ನಾರ. ಇದೆಲ್ಲ ಸುತ್ತಮುತ್ತ ಎಲ್ಲ ಹನ್ನಿಕೇರಿ, ಮುರ್ಕಿ ಬಾವಿ ಇವದಾವೇನು ರೀ? ನೀವು ಮೈಕ್ ತಗೋರ್ಲಿ ಅದನ್ನ. ತಮ್ಮ ಹೆಸರು ರೀ?
ಚಂದ್ರನಾಯ್ಕ ರೀ.
ಹಾಂ ಹಾಂ, ನಾಯ್ಕ ರೀ.
ಹಾಂ
ಹ್ಞೂ, ಸಮೀರ್ ಅನ್ನ ರೀ.
ಹಾಂ.
ಹಾಂ, ಇವು ಹೆಂಗದವ್ರಿ ಎಲ್ಲ ರೀ?
ಹಲ್ಲಾಗ ನಾಲ್ಕಲ್ಲಿ ಇದಾರೆ.
ನಾಲ್ಕಲ್ ರೀ?
ನಾಲ್ಕಲ್ಲಿ ಇದಾರೆ.
ಎರಡೂ ರೀ?
ಹಾಂ, ಈಗ ಅದ ನಾಲ್ಕಲ್ಲಿ ಐತ್ರಿ. ಈಗ ಎರಡಲ್ಲಿ ಮೇಲೆ ಒಂದು ಹಲ್ ಕೆಡಿತ್ರಿ.
ಇದು ಎರಡಲ್ಲಿ ಐತೇನು ರೀ? ಅದು
ಇದು ನಾಲ್ಕಲ್ಲಿ ಐತೆ, ಒಂದು ಹಲ್ ಕೆಡಿತ್ರಿ ಈಗ.
ನಾಲ್ಕಲ್ಲಿ ಮೇಲೆ ಒಂದು ಹಲ್ಲು ಕೆಡವಿತ್ರಿ. ಮತ್ತು ಆದ್ರೆ ಎರಡಲ್ಲಿ ಮೇಲೆ ರೀ.
ಹಾಂ, ಎರಡಲ್ಲಿ ಮೇಲೆ ರೀ. ಹಾಂ, ಅದ ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲಿ ಐತ್ರಿ.
ಹಾಂ,
ಹಾಂ ಹಾಂ, ಚಂದ ಅದಾವ್ರಿ. ಕಿಮ್ಮತ್ತು ಏನು ಹೇಳ್ಯಾರಣ್ಣ?
ನಾವು ತರುವಾಗ ಹಲ್ಲ ಅದೊಂದು ಹಚ್ಚಿತ್ರಿ. ಇವನ್ ರೀ ಮಾರಾಕ ತೊಗೊಂಬಂದ್ರಿ.
ಅಣ್ಣ, ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು 4 ಲಕ್ಷ ರೀ.
4 ಲಕ್ಷ ರೀ.
ಹಾಂ ರೀ.
ಹಾಂ ಹಾಂ, ಕೊಡೋದ್ರಿ?
ಕೊಡೋದು ಒಟ್ಟು ನೋಡೋದು ಒಟ್ಟು 3 ಮ್ಯಾಲೆ ಬರ್ಕೊಡ್ತಾರೆ ರೀ.
3 ಮುಂದೆ ಬಂದ್ರೆ ಕೊಡ್ತಾರೆ. ತಮ್ಮ ಮೊಬೈಲ್ ನಂಬರ್ ರೀ?
97 ರೀ.
97 41 75 85 92 60.
41 85 85 ರೀ. 92 60 60 ರೀ.
ಇವರು ಈ ಊರುಗಳಿಗೆ 4 ಲಕ್ಷ ರೇಟ್ ಹೇಳಿ 3 ಲಕ್ಷ ಬಂದ್ರೆ ಕೊಡ್ತೀನಂತಾರು. ಜಬರ್ದಸ್ತ್ ಅದಾವ ಊರುಗಳು, ಮೇದ್ದವು. ರಾಜನಗತೆ ಈ Ankalagi ಜಾತ್ರೆಯೊಳಗೆ ಕಣ್ ಕುಕ್ಕುವಂಗೆ ನಿಂತವಿವು.
ಹಣ್ಣಿಕೆರಿ,
ಇಲ್ಲಿ ಅದರ ಮಾಲಕರು ನಾವು ಕಾಣ್ಬೋದು.
ಕಡಿಗುದ್ದಿ, ಕಡಿಗುದ್ದಿ ಮರ್ಯಾಳ ಒಳಗೆ ಆಕತ್ರಿ. 6 ಕಿಲೋಮೀಟ್ರ್ ಕಡಿಗುದ್ದಿಂದ 6 ಕಿಲೋಮೀಟ್ರ್ ಒಳಗೆ.
ಎಲ್ಲಿಂದ ಬಂದ್ರಣ್ಣ?
ನಾವನ ಇಲ್ಲೇ ಅಕ್ಕ ಅಂದ್ರಿ.
ಹಾಂ ಹಾಂ, ಅಕ್ಕಂಗಿರ ಆಡ್ರಿ.
ಹಾಂ ರೀ.
ಇಲ್ಲೇ ಸಮೀಪದಿಂದ ಬಂದಿರಿ.
ಹಾಂ ರೀ.
ಎಷ್ಟು ಜೋಡಿ ತಂದಿರಣ್ಣ?
ಒಟ್ಟು ಈಗ ಒಂದು ಜೋಡ್ರಿ, ಒಂದು ಜೋಡ್ರಿ, ಎರಡು
2 ಜೋಡಿ ತಂದಿರಿ. ಒಂದು ಎತ್ತುಗಳದಾವ ಮತ್ತು ಒಂದು ಜೋಡು ಊರುಗಳದಾವನ್ರಿ.
ಹೊರಗೆ ಅದಾವ ರೀ.
ಆ ಕಡೆ ನಡೀರಲ್ಲ ನಾವು ಊರುಗಳ ಕಡೆ. ಇತ್ತ ಬರ್ರಿ, ಇದ ಸೈಡ್ ಬರ್ರಿ, ಎತ್ತುಗಳ ಕಡೆ ಏನು ಬರ್ರಿ.
ಈ ಎತ್ತುಗಳ ನನ್ನ ದೋಸ್ತ್ ನೋಡಿ ಸರ, ನಾಲ್ಕುನೂರಿಂದ ಒಂದು ಬಂದು ನಾಲ್ಕುನೂರಿಂದ ಬಂದಾವ ರೀ.
ದೋಸ್ತರು ರೀ, ಈ ಕಡೆ ಮುಂದೆ ಬರಲ್ಲ. ನಾಗ್ನೂರಿಂದ ರೀ.
ಇವು ಹೊರಗೊಳ್ರಿ, ನಮ್ಮ ಇಲ್ಲಿ ಅಕ್ಕ ಬಂದಾವ ರೀ.
ಹಾಂ ಹಾಂ, ಗೋಕಾಕ್ ತಾಲೂಕು ನಾಗ್ನೂರಲ್ರಿ.
ಇಲ್ರಿ ಸರ್, ಬೈಲ್ ಹಂಗಲ್ರಿ, ಬೈಲ್ ಹಂಗಲ್ಲ
ಬೈಲಹೊಂಗಲ್ ನಾಗ್ನೂರೇನು ರೀ. ಬ್ಯಾಗ್ ಹೆಂಗದವ್ರಣ್ಣ? ಸ್ವಲ್ಪ ಒಂಚೂರು ಆ ಕಡೆ ಸರಿ.
ಇವ ಬಾಯ್ ಮಾಡ್ಯಾರ ಸರ್, ಎರಡು ಆಯ್ತು ರೀ.
ಇಲ್ರಿ, ಎತ್ತುಗಳ ಕಡೆ ಆಯ್ತಾವೇನ್ರಿ? ಮತ್ತೆ ಆಯ್ದಿದ್ರೆ ಬ್ಯಾಡ್ರಿ, ಆಯ್ತೈತೇನ್ರಿ?
ಒಂದು ಸ್ವಲ್ಪ ಇರ್ಲಿ ರೀ. ಹಾಂ, ಇದು
ದೂರ ನಿಲ್ರಿ, ದೂರ ನಿಲ್ರಿ. ಹೆಂಗದವ್ರಿ ಬ್ಯಾಗ?
ಬಾಯಾಗಿ ಬಾಯ್ ಮಾಡ್ಯಾರ ಸರ್ ಎರಡು ರೀ.
ಹಾಂ ರೀ, ಹೌದೇನ್ರಿ?
ಇವು ಎರಡು ಹೊರಗಳು ಇನ್ನೂ ಹಾಲು ಹಚ್ಚಿಲ್ಲ ರೀ. ಹಾಂ ರೀ.
ಇವು ಕಿಮ್ಮತ್ತು ಏನು ಹೇಳ್ಯಾರ ರೀ ಅವ್ರು?
ಇವು ಕಿಮ್ಮತ್ತು ಅವ್ರು 2 ಲಕ್ಷ ಯಾರು, 2 ಲಕ್ಷ, 2 ಲಕ್ಷ.
2 ಲಕ್ಷ ರೀ. ಎಲ್ಲಿ ತನಕ ಬಂದ್ರೆ ಕೊಡ್ತಾರ?
ಅವ್ರು ಹೆಚ್ಚು ಕಮ್ಮಿ ರೀ, 1.90, 1.80.
1.80ರ ಮುಂದೆ ಬಂದ್ರೆ ಕೊಡ್ತಾರೆ. ಇದು ಆಯ್ತೈತೇನ್ರಿ ಒಂಚೂರು?
ಇದು ಆಯ್ತು, ಇದು ಸ್ವಲ್ಪ ಇರ್ಕೊಯ್ದ್ರಿ.
ಹಾಂ ಹಾಂ, ಅವ್ರನ್ನಾರ ಹಿಡಿಗೂಡಿಸ್ತೈತ್ರ ಮಾಲಕರನ್ನ?
ಹಿಡಿ ಗುಡಿಸೈತ್ರಿ ಸರ್, ಹಿಡಿ ಗುಡಿಸೈತ್ರಿ, ಸಮಾನ ಐತ್ರಿ ಸರ್.
ಆಚೆ ಕಡೆ ಸಮಾಧಾನ ಐತ್ರಿ. ಹಾಂ ಹಾಂ, ಮತ್ತು ಇವು ಹೆಂಗದವ್ರಿ? ಎಷ್ಟು ತಿಂಗಳದು ಕರ್ಗೊಳ್ರಿ?
ಈ ಸರ ಇನ್ನೂ ಹಾಲು ಹಚ್ಚಿಲ್ರಿ, ಇದು ಹಾಲು ಹಚ್ಚಿಲ್ರಿ, ಇದು ಹಾಲು ಹಚ್ಚಿಲ್ರಿ, ಎರಡು ಹಾಲು ಹಚ್ಚಿಲ್ರಿ ಸರ್.
ಎರಡು ಹಲ್ಲು ಹಚ್ಚಿಲ್ಲ ರೀ. ಹಾಂ ಹಾಂ ಹಾಂ, ಅಂದಾಜ ಎಷ್ಟು ತಿಂಗಳದು ಅದಾವ್ರಿ?
ಇವು ಮಿನಿಮಮ್ ಒಂದು ವರ್ಷ, 2 ವರ್ಷದ ಇದು 2 ವರ್ಷದ ಐತ್ರಿ, ಒಂದು 1.5 ವರ್ಷದ ಐತ್ರಿ.
2 ವರ್ಷ, 2. ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಣ್ಣ?
ಕಿಮ್ಮತ್ ಸರ್ ಇದಕ್ಕೆ ಒಂದು ಕರಿ 65 ಹೇಳ್ಯಾರ. ಹಾಂ ಸರ್.
65,000 ರೀ. ಹಾಂ ರೀ,
ಇದು 50 ತನಕ ಬಂದ್ರೆ ಕೊಡ್ತಾರೆ, 50 ರೀ.
50ರ ತನಕ ಬಂದ್ರೆ ಕೊಡ್ತೀರಿ. ಮತ್ತು ಇದು ರೀ
ಇದಕ್ಕೆ ರೀ 55 ಹೇಳ್ಯಾರ ಸರ್.
55 ರೀ. ಕೊಳಗಟ್ಟೆ ರೀ?
ಹಾಂ, ಕಾಲ್ ಹೊಡೆದು ಸರ್ ಎಲ್ಲ ಮೊಟ್ಟೆ ಕೆಲಸ ಎಲ್ಲ ಮಾಡ್ಯಾರ.
ಮೊಟ್ಟೆ ಕೆಲಸ ರೀ? ಎಡಿ ಗಿಡಿ ಎಲ್ಲ ಹೊಡೆದ್ರಿ. ನಿಮ್ದು ಇಲ್ಲೇ ಅಕ್ಕಂಗಿರ ಆಳಲ್ಲ ರೀ?
ಅತ್ತಂಗ್ರ sir.
ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ ನಾನು.
Mobile number 636393 45 78.
63 63 93 45 78. ಅವ್ರದ್ದು ನಂಬರ್ ಗೊತ್ತೈತೆ ನನ್ನ?
ಅವ್ರ ನಂಬರ್ ಫೋನ್ ಬಿಟ್ಕೊಂಡ್ರಿ ಅವಾಗ.
ಹೌದೇನು ರೀ?
ಹಾಂ.
ಹಾಂ ಹಾಂ, ಇರಲಿ ಹೇಳ್ರಿ. Thanks ರೀ.